ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಸಾಹಿತ್ಯ ಸಂಗಮ I C S C ತರಗತಿಯ ಒಂಬತ್ತು ಮತ್ತು ಹತ್ತನೆಯ ತರಗತಿಯಲ್ಲಿ ಕಲಿತಾ ಇರುವಂತಹ ಮಕ್ಕಳಿಗಾಗಿ ಪಾಠವನ್ನು ಕಲಿಯೋಣ. ಗರುಡಗಂಬದ ದಾಸಯ್ಯ ಪಾಠದ ಹೆಸರು ಗರುಡಗಂಬದ ದಾಸಯ್ಯ. ಇದರ ಕವಿಯ ಹೆಸರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಕವಿ ಕೃತಿ ಪರಿಚಯವನ್ನು ನೋಡೋಣ. ಕವಿಗಳು ಯಾರು ಅಂತ ಪರಿಚಯ ಮಾಡಿಕೊಳ್ಳೋಣ. ಪ್ರಬಂಧಕಾರ ಗೊರೂರು ಗಾಂಧಿವಾದಿಗಳಾಗಿದ್ದರು. ಜನನ ನಾಲ್ಕು ಏಳು ಸಾವಿರದ ಒಂಬೈನೂರ ನಾಲ್ಕು, ಫೋರ್ ಸೆವೆನ್ ನೈನ್ಟೀನ್ ಫೋರ್. ತಂದೆ ಶ್ರೀನಿವಾಸ ಅಯ್ಯಂಗಾರ್, ತಾಯಿ ಲಕ್ಷ್ಮಮ್ಮ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಶ್ರೀನಿವಾಸ ಅಯ್ಯಂಗಾರ್ ಮತ್ತು ಲಕ್ಷ್ಮಮ್ಮನವರ ಮಗ. ಇವರು ಹುಟ್ಟಿದ ಸ್ಥಳ ಅರಕಲಗೂಡು ತಾಲೂಕಿನ ಗೊರೂರು. ಹೈಸ್ಕೂಲ್ವರೆಗೆ ವಿದ್ಯಾಭ್ಯಾಸ ಮಾಡಿ ಗಾಂಧೀಜಿ ಆಶ್ರಮ ಸೇರಿದರು. ಗುಜರಾತ್ ಪೀಠದಲ್ಲಿ ಅಭ್ಯಾಸ ಮಾಡಿದರು. ಇವರ ಪತ್ನಿ ಶೇಷಮ್ಮ. ಮದರಾಸಿನ ಲೋಕಮಿತ್ರ ಕನ್ನಡ ಪತ್ರಿಕೆಯ ಉಪಸಂಪಾದಕರಾದರು. ಸೀತಾ ತನಿಯ, ಜಿ ಕೆ ರಾಮಸ್ವಾಮಿ ಎಂಬ ಹೆಸರುಗಳಿಂದ ಬರೆಯುತ್ತಿದ್ದರು. ಸಾವಿರದ ಒಂಬೈನೂರ ನಲವತ್ತೆರಡರ ಛಲೇಜಾವ್ ಚಳುವಳಿಯಲ್ಲಿ ಭಾಗವಹಿಸಿ ಜೈಲು ಶಿಕ್ಷೆ ಅನುಭವಿಸಿದವರು. ಅಂದರೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇವರೆಲ್ಲ ಭಾಗವಹಿಸಿದವರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಶುರುವಾದಂತಹ ಛಲೇಜಾವ್ ಚಳುವಳಿಯಲ್ಲಿ ಕೂಡ ಭಾಗವಹಿಸಿ ಜೈಲು ಶಿಕ್ಷೆಯನ್ನ ಇವರು ಅನುಭವಿಸಿದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತರೀಕೆರೆಯಲ್ಲಿ ನಡೆದ ಮೊದಲನೆಯ ಅಖಿಲ ಭಾರತ ಸಮ್ಮೇಳನಾಧ್ಯಕ್ಷರಾಗಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ನಡೆಸುವಂತಹ ಈ ಅಖಿಲ ಕರ್ನಾಟಕ ಸಮ್ಮೇಳನದ ಅಧ್ಯಕ್ಷರಾಗಿದ್ದವರು ಮೊದಲನೆಯ ವ್ಯಕ್ತಿ ಈ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ರವರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅವರಿಗೆ ಗೊರೂರು ಗೌರವ ಗ್ರಂಥ ಅರ್ಪಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಿಲಿಟ್ ಪದವಿ ನೀಡಿತು. ಗೌರವ ಡಿಲಿಟ್ ಪದವಿ ಅಂತ ಹೇಳಿದರೆ ಲಿಟ್ರೇಚರ್ನಲ್ಲಿ ಡಾಕ್ಟರೇಟ್ ಪದವಿಯನ್ನ ಈ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ನೀಡಲಾಯಿತು. ಯಾವ ವಿಶ್ವವಿದ್ಯಾಲಯ ಅಂದರೆ ಮೈಸೂರು ವಿಶ್ವವಿದ್ಯಾಲಯವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಡಿಲಿಟ್ ಪದವಿಯನ್ನ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ನೀಡಿತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಮೆರಿಕಾದಲ್ಲಿ ಗೊರೂರು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶಿರಸಿಯಲ್ಲಿ ನಡೆದ ಐವತ್ತೈದನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಈ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್.
ಇವರ ಪ್ರಮುಖ ಕೃತಿಗಳು ಯಾವುದು ಅಂದರೆ ಭಾರತದ ಸ್ವಾತಂತ್ರ್ಯ, ಇದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬಿಡುಗಡೆಯಾದಂತಹ ಕೃತಿ. ಹಳ್ಳಿಯ ಚಿತ್ರಗಳು, ಇದು ಕೂಡ ಅದೇ ಸಮಯದಲ್ಲಿ ಬಿಡುಗಡೆಯಾದ ಕೃತಿ. ನಮ್ಮ ಊರಿನ ರಸಿಕರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬಿಡುಗಡೆಯಾದ ಕೃತಿ. ಹಳ್ಳಿಯ ಹಾಡುಗಳು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಬಿಡುಗಡೆಯಾದದ್ದು. ಹಳ್ಳಿಯ ಬಾಳು ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಇವರು ಬಿಡುಗಡೆಗೊಳಿಸಿದಂತಹ ಕೃತಿಗಳು. ಗರುಡಗಂಬದ ದಾಸಯ್ಯವನ್ನ ಬರೆದವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರರು. ಇಲ್ಲಿ ಕವಿಕೃತಿ ಪರಿಚಯದಲ್ಲಿ ನೀವು ನೋಡಿಕೊಳ್ಬೇಕಾದದ್ದು ಅವರ ಜನನ ದಿನಾಂಕ ನಾಲ್ಕು ಏಳು ಸಾವಿರದ ಒಂಬೈನೂರ ನಾಲ್ಕು, ಫೋರ್ ಸೆವೆನ್ ನೈನ್ಟೀನ್ ಫೋರ್. ತಂದೆಯ ಹೆಸರು, ತಾಯಿಯ ಹೆಸರು, ಅವರ ಜನ್ಮಸ್ಥಳ ಹಾಗೂ ಅವರಿಗೆ ದೊರೆತಂತಹ ಪ್ರಶಸ್ತಿಗಳು, ಅದೇ ರೀತಿ ಅವರ ಪ್ರಮುಖ ಕೃತಿಗಳನ್ನು ನೀವು ನೆನಪಿಡಬೇಕು. ನಮ್ಮ ಊರಿನ ಹೊಲಗೇರಿಯ ಆದಿ ಕರ್ನಾಟಕರು ಬಹಳ ದಿವಸಗಳಿಂದ ಭಜನೆಗೆ ಬೇಕಾಗುವ ಗರುಡಗಂಬ ಒಂದನ್ನು ತರಿಸಿಕೊಡಿ ಅಂತ ಹೇಳ್ತಾ ಇದ್ರು. ನಾನು ಆಗ್ಲಿ ಆಗ್ಲಿ ಅಂತ ಹೇಳ್ತಾ ಒಂದೂವರೆ ವರ್ಷ ತಳೆದೆ. ಅವತ್ತು ಮಧ್ಯಾಹ್ನ ಬೆಂಗಳೂರಿಗೆ ಹೋಗಿದ್ದಾಗ ನನ್ನ ಸ್ನೇಹಿತ ಶಂಕರಪ್ಪ ಬಂದು ಒಂದು ಗರುಡಗಂಬ ಮಲ್ಲೇಶ್ವರದಲ್ಲಿ ಮದ್ಯಪಾನ ನಿರೋಧದ ಮೇಲೆ ಉಪನ್ಯಾಸ ಮಾಡುವ ಸಾಧುವಿನ ಬಳಿ ಇದೆ. ಆ ಸಾಧುವಿಗೂ ನನಗೂ ಬಹಳ ಸ್ನೇಹ. ಈ ದಿವಸ ಅವನು ಬಿನ್ನಿ ಮಿಲ್ಲಿನ ಬಳಿ ಹೆಂಡ ಸರಾಯಿ ಕುಡಿಯುವುದು ಪಾಪವೆಂಬ ವಿಷಯದ ಮೇಲೆ ಉಪನ್ಯಾಸ ಮಾಡುತ್ತಾನೆ. ಗರುಡಗಂಬವನ್ನು ಕೊಟ್ಟು ಬಿಡುತ್ತಾನಂತೆ. ಅದನ್ನು ನೀನು ಕೊಂಡುಕೋ ಎಂದನು. ಇಲ್ಲಿ ಕವಿ ಬರೀತಾರೆ, ಅವರು ಹೊಲಗೇರಿಯ ಆದಿ ಕರ್ನಾಟಕರಿಗಾಗಿ ಒಂದು ಗರುಡಗಂಬವನ್ನ ಹುಡುಕ್ತಾ ಇರ್ತಾರೆ. ಆದಿ ಕರ್ನಾಟಕರು ಬಹಳ ದಿನಗಳ ಹಿಂದೆ ಒಂದು ಗರುಡಗಂಬವನ್ನ ತರಿಸಿಕೊಡಿ ಅಂತ ಕೇಳ್ತಾ ಇದ್ರಂತೆ. ಇವರು ಕೂಡ ಆಗ್ಲಿ ಆಗ್ಲಿ ಅಂತ ಸುಮಾರು ಒಂದೂವರೆ ವರ್ಷಗಳ ಕಾಲ ಅವರಿಗೆ ಹೇಳ್ತಾ ತಂದು ಕೊಡ್ತೇನೆ ತಂದು ಕೊಡ್ತೇನೆ ಅಂತ ಹೇಳ್ತಾ ಇದ್ರಂತೆ. ಆ ದಿವಸ ಮಧ್ಯಾಹ್ನ ಇವ್ರು ಯಾವುದೋ ಕಾರಣ ನಿಮಿತ್ತ ಬೆಂಗಳೂರಿಗೆ ಹೋಗಿದ್ದಾಗ ಇವರ ಸ್ನೇಹಿತ ಶಂಕರಪ್ಪ ಹೇಳ್ತಾರೆ, ಒಂದು ಗರುಡಗಂಬ ನೀನು ಬೇಕಂತಿದ್ಯಲ್ಲ, ಅದು ಮಲ್ಲೇಶ್ವರದಲ್ಲಿ ಸಿಗ್ತಾ ಇದೆ, ಮದ್ಯಪಾನ ನಿರೋಧದ ಮೇಲೆ ಉಪನ್ಯಾಸ ಮಾಡುವ ಸಾಧುವಿನ ಬಳಿ ಇದಿದೆ. ಅಂದ್ರೆ ಮದ್ಯಪಾನವನ್ನ ವಿರೋಧಿಸುವಂತಹ ಜನರಿರ್ತಾರೆ. ಆ ಮದ್ಯಪಾನವನ್ನ ಮಾಡುವವರನ್ನ ಆ ವ್ಯಸನದಿಂದ ಬಿಡಿಸ್ಲಿಕ್ಕೆ ಮಾಡುವಂತಹ ಒಂದು ಸಭೆಯನ್ನ, ಒಂದು ಉಪನ್ಯಾಸವನ್ನ ಅಲ್ಲಿ ಮದ್ಯಪಾನ ನಿರೋಧದ ಮೇಲೆ ಮಾಡುವ ಉಪನ್ಯಾಸ ಅಂತ ಹೇಳ್ತಾರೆ.
ಡಿ ಅಡಿಕ್ಷನ್ ಅಂತ ಹೇಳ್ತೇವಲ್ಲ ಅದು. ಆ ಸಾಧು, ಉಪನ್ಯಾಸ ಮಾಡುವಂತಹ ಸಾಧು ಈ ಒಂದು ಗರುಡಗಂಬವನ್ನ ಹಿಡ್ಕೊಂಡಿರ್ತಾನೆ. ಅವನು ಈ ಶಂಕರಪ್ಪನ ಸ್ನೇಹಿತ. ಆ ದಿವಸ ಆ ಉಪನ್ಯಾಸ ಎಲ್ಲಿದೆ ಅಂದ್ರೆ ಬಿನ್ನಿ ಮಿಲ್ಲಿನ ಬಳಿ ಇರುವಂತ ಹೆಂಡ ಸರಾಯಿ ಕುಡಿಯುವುದು ಪಾಪವೆಂಬ ವಿಷಯದ ಮೇಲೆ ಉಪನ್ಯಾಸ ಮಾಡಲಿಕ್ಕೆ ಬರುವವರು ಸಾಧುಗಳು. ಅಲ್ಲಿ ಸ್ಥಳ ಬಿನ್ನಿ ಮಿಲ್ಲಿನ ಬಳಿ. ಸರಾಯಿ ಕುಡಿಯುವುದು ಅಂದ್ರೆ ಹೆಂಡ ಕುಡಿಯುವುದು, ಡ್ರಿಂಕ್ಸ್ ಮಾಡುವುದು ಅಂತ ಅರ್ಥ. ಆಲ್ಕೋಹಾಲ್ ಅಡಿಕ್ಷನ್ ಅನ್ನ ತಪ್ಪಿಸುವುದಕ್ಕೆ ಇವರು ಕೊಡುವಂತಹ ಉಪನ್ಯಾಸ. ಯಾರು ಅಂದ್ರೆ ಸಾಧುಗಳು ಉಪನ್ಯಾಸ ಕೊಡ್ತಾರೆ. ಅವರ ಬಳಿ ಒಂದು ಗರುಡಗಂಬ ಇದೆ. ಅದನ್ನ ಶಂಕರಪ್ಪನಿಗೆ ಅವ್ರು ಕೊಡ್ತೇನೆ ಅಂತ ಹೇಳಿದ್ರು. ಆದ್ರೆ ನಮ್ಮ ಕವಿ ಇದನ್ನ ತೆಗೆದುಕೊಳ್ಳುವುದಕ್ಕೆ ಉತ್ಸುಕರಾಗಿದ್ದಾರೆ. ಗರುಡಗಂಬವನ್ನು ಕೊಟ್ಟು ಬಿಡುತ್ತಾನಂತೆ ಅವನು, ಅದನ್ನು ನೀನು ಕೊಂಡುಕೋ ಎಂದನು. ನಾನು ನಿರುತ್ಸಾಹದಿಂದ, ಹೋಗಯ್ಯ, ಆ ಗರುಡಗಂಬ ಕೊಂಡುಕೊಂಡು ನಾನು ತಿರುಪಕ್ಕೆ ತಾನೇ ಹೋಗಬೇಕು ಎಂದ. ಶಂಕರಪ್ಪ, ನೀನು ಆದಿ ಕರ್ನಾಟಕರಿಗೆ ಉಪಯೋಗವಾಗುತ್ತೆ, ಕಡಿಮೆ ಬೆಲೆಗೆ ಕೊಟ್ಟು ಬಿಡುತ್ತಾನೆ, ತೆಗೆದುಕೋ ಎಂದು ಬಲಾತ್ಕರಿಸಿ ಎರಡು ರೂಪಾಯಿ ರೂಪಾಯಿ ಬೆಲೆ ಬಾಳುವ ಗರುಡಗಂಬವನ್ನು ಹತ್ತು ಆಣೆಗೆ ನನಗೆ ಕೊಡಿಸಿದನು. ಶಂಕರಪ್ಪ ಬಿಡ್ಲೇ ಇಲ್ಲ. ಇವರಿಗೆ, ಆದಿ ಕರ್ನಾಟಕದವರಿಗೆ ಇದು ಸಹಾಯ ಆಗ್ತದೆ, ಅವ್ರು ನಿನ್ನ ಹತ್ರ ಕೇಳ್ತಾ ಇದ್ರಲ್ಲ, ಇದು ನಿನಗೆ ಕಡಿಮೆ ಬೆಲೆಯಲ್ಲೂ ಕೂಡ ಸಿಗ್ತಾ ಇದೆ, ಅವರಿಗೆ ಉಪಯೋಗಕ್ಕೂ ಆಯಿತು, ನಿನಗೂ ಬೆಲೆ ಕಡಿಮೆಯಲ್ಲಿ ಸಿಗ್ತಾ ಇದೆ. ಆದ್ರಿಂದ ತುಂಬ ಒತ್ತಾಯ ಮಾಡಿ ಆ ಗರುಡಗಂಬವನ್ನು, ಎರಡು ರೂಪಾಯಿ ಬೆಲೆ ಬಾಳುವಂತಹ ಗರುಡಗಂಬವನ್ನು ಹತ್ತು ಆಣೆಗೆ ನಮ್ಮ ಕವಿಗಳಿಗೆ ಕೊಡಿಸಿದ್ರು. ಯಾರು ಅಂದ್ರೆ ಶಂಕರಪ್ಪನವರು. ಗರುಡಗಂಬ ಹತ್ತು ಆಣೆಗೆ ಸಿಕ್ಕಿದ್ರಿಂದ ನನಗೆ ಸಂತೋಷವೇ ಆಯಿತು. ಎರಡು ರೂಪಾಯಿ ಗರುಡಗಂಬ ಹತ್ತು ಆಣೆಗೆ ಸಿಕ್ಕಿದೆ ಅಂದ್ರೆ ಆಣೆ ಪಾವಣೆ ಅಂತ ಹೇಳಿದ್ರೆ ಅಲ್ಲಿ ಅನ್ ಇನ್ನೂ ಕಡಿಮೆ ಬೆಲೆ, ರೂಪಾಯಿಯ ಬೆಲೆಗಿಂತ ಕಡಿಮೆ ಬೆಲೆ ಇರುವಂತಹ ಬೆಲೆ ಆಣೆ ಹಾಗೂ ಪಾವಣೆ. ಇದು ಹಿಂದಿನ ಕಾಲದಲ್ಲಿ ನಾವು ಹಣವನ್ನು ಎಣಿಸ್ತಿದ್ದಂತಹ ಒಂದು ಕ್ರಮ. ಈಗ ರೂಪಾಯಿ, ನೂರು ರೂಪಾಯಿ, ಹತ್ತು ರೂಪಾಯಿ ಅಂತ ಹೇಳ್ತೇವಲ್ಲ, ಅದೇ ರೀತಿ ಆವಾಗ ಆಣೆ, ಪಾವಣೆ ಮತ್ತು ರೂಪಾಯಿಯನ್ನ ಬಳಸ್ತಾ ಇದ್ರು. ಒಂದು ರೂಪಾಯಿ, ಎರಡು ರೂಪಾಯಿ ಅಂದ್ರೆ ಈಗಿನ ನೂರು ಸಾವಿರ ರೂಪಾಯಿಗಳಿಗೆ ಸಮ. ಹಿಂದೆ ಒಂದೆರಡು ಸಾರಿ ಒಂದೂವರೆ ರೂಪಾಯಿಗೆ ಕೇಳಿದ್ದರೂ ಅದು ಸಿಕ್ಕಿರಲಿಲ್ಲ. ನಮ್ಮ ಆದಿ ಕರ್ನಾಟಕರಿಗೆ ಪರಮ ಸಂತೋಷ ಉಂಟಾಗುವುದೆಂಬ ಹುರುಪಿನಿಂದ ನಾನು ಮೂರು ಗಂಟೆಯ ರೈಲಿಗೆ ಗರುಡಗಂಬವನ್ನು ಕೈಯಲ್ಲಿ ಹಿಡಿದುಕೊಂಡು ಮಲ್ಲೇಶ್ವರದಿಂದ ಹೊರಟೆ. ನಾನು ಕೃಷ್ಣ ಬಜಾರಿನ ಮುಂದಕ್ಕೆ ಬಂದಾಗ ಎಲ್ಲರೂ ನನ್ನ ಕಡೆಯೇ ನೋಡುತ್ತಿರುವಂತೆ ತೋರಿತು.
ಇವರು ನನ್ನನ್ನೇ ಕುರಿತು ನೋಡುವಷ್ಟು ನಾನೇನೂ ಸುಂದರನಲ್ಲವಲ್ಲ ಎಂದುಕೊಂಡು ಇನ್ನೂ ನಾಲ್ಕು ಹೆಜ್ಜೆ ಮುಂದಕ್ಕೆ ಹಾಕಿದೆ. ಆಗ ಥಟ್ಟನೆ ಹೊಳೆಯಿತು, ನಾನು ಗರುಡಗಂಬವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುತ್ತಿದ್ದುದನ್ನು ಜನರು ಕಂಡು ಇವನಿಗೆ ಜೋಳಿಗೆ ಜಾಗಟೆ ಇಲ್ಲ, ಆದರೂ ಇವನು ದಾಸಯ್ಯನೇ, ಸಂದೇಹವಿಲ್ಲ ಎಂದು ಯೋಚಿಸಿದ್ದರು. ಗರುಡಗಂಬ ಅಂತ ಹೇಳಿದ್ರೆ ಈ ದಾಸರು ಮನೆ ಮನೆಗೆ ಭಿಕ್ಷೆ ಬೇಡಲಿಕ್ಕೆ ಬರುವವರ ಕೈಯಲ್ಲಿರುವಂಥದ್ದು. ಹಾಗೂ ಆದಿ ಕರ್ನಾಟಕದ ಕಡೆ ಇದನ್ನ ಭಜನೆ ರೀತಿಯಲ್ಲಿ ಹಾಡುಗಳಿಗೆ ಇದನ್ನ ಉಪಯೋಗಿಸಿಕೊಳ್ತಾರೆ. ಒಂದು ರೀತಿಯ ಕೋಲು ಅಂತ ನೀವು ತಿಳ್ಕೊಳ್ಬೋದು. ಇದು ಹಿಂದೆ ಎಷ್ಟು ಒಂದೂವರೆ ರೂಪಾಯಿಗೆ ಇದನ್ನ ಎಷ್ಟು ಸಾರಿ ಇವರು ಪ್ರಯತ್ನ ಪಟ್ಟರು ಕೂಡ ಅದು ಅವರಿಗೆ ಸಿಕ್ಕಿರಲಿಲ್ಲ. ಈಗ ಹತ್ತು ಆಣೆಗೆ ಸಿಕ್ಕಿರೋದ್ರಿಂದ ಕವಿಗಳು ತುಂಬ ಸಂತೋಷದಿಂದ, ಹುರುಪಿನಿಂದ, ಉತ್ಸಾಹದಿಂದ ಅದನ್ನ ಮೂರು ಗಂಟೆಯ ರೈಲಿಗೆ ಕೈಯಲ್ಲಿ ಆ ಗರುಡಗಂಬವನ್ನು ಹಿಡಿದುಕೊಂಡು ಹೊರಟರು. ಮಲ್ಲೇಶ್ವರದಿಂದ ಅವರು ಕೃಷ್ಣ ಬಜಾರಿನ ಕಡೆಗೆ ಬರ್ತಾ ಇರಬೇಕಾದ್ರೆ ಎಲ್ಲರೂ ಅಕ್ಕಪಕ್ಕದಲ್ಲಿರುವವರು ಇವನು ಯಾರಪ್ಪ ಅಂತ ನೋಡ್ತಾ ಇದ್ರು. ಆಗ ಕವಿ ಮನಸ್ಸಿನಲ್ಲೇ ಯೋಚಿಸ್ತಾರೆ, ನಾನೇನು ಅಷ್ಟು ಸುಂದರವಾಗಿಲ್ವಲ್ಲ, ಆದರೂ ಎಲ್ಲರೂ ಯಾಕೆ ನನ್ನನ್ನು ನೋಡ್ತಾರೆ ಅಂತ ಮನಸ್ಸಿನಲ್ಲಿಯೇ ಯೋಚಿಸ್ತಾರೆ. ಆದರೆ ಅವರಿಗೆ ಗೊತ್ತಾಗ್ಲೇ ಇಲ್ಲ, ಜನರು ಅವರನ್ನ ನೋಡ್ತಾ ಇಲ್ಲ, ಅವರ ಕೈಯಲ್ಲಿದ್ದ ಗರುಡಗಂಬವನ್ನ ನೋಡ್ತಾ ಇದ್ದಾರೆ ಏನು. ಇವನಿಗೆ ಜೋಳಿಗೆ ಜಾಗಟೆ ಯಾವುದೂ ಇಲ್ಲ, ಆದರೂ ದಾಸಯ್ಯನ ತರಹನೇ ಕಾಣ್ತಾ ಇದ್ದಾನೆ ಅಂತ ಅವರು ಯೋಚಿಸಿದ್ದರು. ಜನರೆಲ್ಲ ಇವರನ್ನ ಸನ್ಯಾಸಿ ಅಥವಾ ಸಾಧು ಅಂತ ಯೋಚಿಸ್ತಾರೆ. ಅಂದ್ರೆ ಇವರ ವೇಷಭೂಷಣ ಹಾಗಿತ್ತು ಮತ್ತು ಕೈಯಲ್ಲಿ ಗರುಡಗಂಬವು ಬೇರೆ ಇತ್ತಲ್ಲ, ಅದರ ಸಲುವಾಗಿ ಅಲ್ಲಿರುವ ಜನರೆಲ್ಲ ಇವರು ದಾಸಯ್ಯನೇ ಅಂತ ತಿಳ್ಕೊಂಡಿದ್ರು, ಅಂದ್ರೆ ಸಾಧುವೆ ಅಂತ ತಿಳ್ಕೊಂಡಿದ್ರು, ಮನೆ ಮನೆಗೆ ಭಿಕ್ಷೆ ಬೇಡುವವನೇ ಅಂತ ತಿಳಿದಿದ್ರು. ನನ್ನ ವೇಷವೇನೋ ಸ್ವಲ್ಪ ಮಟ್ಟಿಗೆ ಜಾಗಟೆ ಜೋಳಿಗೆಯ ಗುರುವಿಗೆ ಸಮಾನವಾಗಿಯೇ ಇದ್ದಿತ್ತು. ಮಾಸಿದ ಒಂದು ಬಿಳಿಯ ಖಾದಿ ದಟ್ಟಿ, ಮಿತಿಮೀರಿ ಬೆಳೆದ ದೇಹಕ್ಕೆ ಬಿಗಿಯಾಗಿ ಮೇಲಕ್ಕಾಗಿದ್ದ ಒಂದು ಅಂಗಿ, ಅದರ ಮೇಲೆ ಹೊದೆದುಕೊಂಡಿದ್ದ ಕೊಳೆಯಾದ ಅಂಗವಸ್ತ್ರ, ಹೆಗಲ ಮೇಲೆ ನೇತಾಡುತ್ತಿದ್ದ ಅದರ ತುದಿಯಲ್ಲಿ ಕಟ್ಟಿದ್ದ ಸೌತೆಕಾಯಿಯ ಗಂಟು. ವೈದಿಕರಾದ ನಮ್ಮ ತಂದೆಯವರು ಬೆಂಗಳೂರಿಗೆ ಬರುವವರೆಂದು ವದಂತಿ ಇದ್ದುದರಿಂದ ಮುಖಕ್ಷೌರ ಮಾಡಿಸದೆ ಬೆಳೆಸಿದ್ದ ಚೂಪಾದ ಆರದಂತಿದ್ದ ಕರಿಯ ಗಡ್ಡ, ಇವು ಆಗಿನ ನನ್ನ ವೇಷದ ಕೆಲವು ವೈಚಿತ್ರ್ಯಗಳು. ಇವರು ಗರುಡಗಂಬವನ್ನು ಹಿಡಿದುಕೊಂಡು ಮಲ್ಲೇಶ್ವರದಿಂದ ರೈಲಿಗಾಗಿ ಹೊರಟಿದ್ರು. ಅವರು ಬರ್ತಾ ಇರಬೇಕಾದ್ರೆ ಅವರು ತನ್ನನ್ನು ತಾನು ವಿವರಿಸ್ತಾರೆ ಈ ರೀತಿ, ತಾನು ಹೇಗಿದ್ದೆ, ಜನ ಯಾಕೆ ನನ್ನನ್ನು ನೋಡ್ತಾ ಇದ್ರು ಅಂದ್ರೆ, ನಾನು ಹಾಕ್ಕೊಂಡಿದ್ದ ಬಟ್ಟೆ ಮಾಸಿದ ಬಿಳಿಯ ಖಾದಿ ದಟ್ಟಿ, ಅಂದ್ರೆ ತುಂಬಾ ಹಳೆಯದಾಗಿರ್ತದೆ ಆ ಬಟ್ಟೆ, ಬಿಳಿಯ ಬಟ್ಟೆ, ಆದ್ರೆ ಅದು ಬಿಳಿಯಾಗಿರ್ಲಿಲ್ಲ.
ತುಂಬ ದಪ್ಪವಾದ ಶರೀರ, ಮಿತಿಮೀರಿ ಬೆಳೆದಂತಹ ಶರೀರ, ಅದಕ್ಕೆ ಮೇಲುಗಡೆ ಬಿಗಿಯಾದ ಒಂದು ಅಂಗಿ, ಮಸುಕಾಗಿರುವಂತಹ ಒಂದು ಅಂಗಿ, ಬಿಳಿ ಅಲ್ಲದಿದ್ರೂ ಬಿಳಿ ಅಂತ ಯೋಚಿಸಬಹುದಾದಂತಹ ಅಂಗಿ, ಅದರ ಮೇಲೆ ಹೊದೆದುಕೊಂಡಿದ್ದ ಕೊಳೆಯಾದ ಅಂಗವಸ್ತ್ರ. ಅಂಗವಸ್ತ್ರ ಅಂದ್ರೆ ಶಾಲ್ ತರ ಒಂದು ಹೆಗಲಿನ ಮೇಲೆ ಹಾಕೊಳ್ತಾರಲ್ಲ ಆ ತರದ ವಸ್ತ್ರ. ಹೆಗಲ ಮೇಲೆ ನಡೆ ನೇತಾಡುತ್ತಿದ್ದ ಅವರ ಅದರ ತುದಿಯಲ್ಲಿ ಕಟ್ಟಿದ್ದ ಸೌತೆಕಾಯಿಯ ಗಂಟು. ಮೊದಲೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಾದ್ರೆ ಗಂಟುಗಳನ್ನ ಮಾಡಿ ಕಟ್ಕೊಳ್ತಾ ಇದ್ರು. ಅದರಲ್ಲಿ ಅವರಿಗೆ ಬೇಕಾದ ಸಾಮಾನುಗಳನ್ನ ಇಟ್ಕೊಳ್ತಾ ಇದ್ರು. ಇವರು ಅದರ ತುದಿಯಲ್ಲಿ ಒಂದು ಸೌತೆಕಾಯಿಯ ಗಂಟು, ಅದರ ಒಳಗಡೆ ಏನೇನು ಸಾಮಾನುಗಳಿರ್ಬೋದು, ಆದರೆ ಅದು ಸೌತೆಕಾಯಿಯ ರೀತಿಯಲ್ಲಿ ಕಂಡು ಬರ್ತಾ ಇತ್ತು ಆ ಗಂಟು. ಹಾಗೆ ಅವರ ತಂದೆ ವೈದಿಕರಾಗಿದ್ರು. ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಎನ್ನುವಂತಹ ವಿಷಯ ಗೊತ್ತಿದ್ದ ಇವರು ಮುಖವನ್ನು ಕೂಡ ಕ್ಷೌರ ಮಾಡದೆ, ಅಂದ್ರೆ ಯಾವುದು ಶೇವಿಂಗ್ ಕೂಡ ಮಾಡದೆ ಆ ಗಡ್ಡವನ್ನ ಹಾಗೆ ಬೆಳೆಸ್ಕೊಂಡು ಒಂದು ರೀತಿಯ ವಿಚಿತ್ರ ವೇಷವನ್ನ ಮಾಡ್ಕೊಂಡಿದ್ರು. ಕೊಳೆ ಕೊಳೆಯಾದ ಅಂಗಿ, ಮತ್ತೆ ಅಂಗವಸ್ತ್ರವೂ ಕೂಡ ಕೊಳೆಯಾದದ್ದು, ಒಂದು ರೀತಿ ಸನ್ಯಾಸಿಯ ತರನೇ ಅವರು ಕಾಣ್ತಾ ಇದ್ರು. ದಾಸಯ್ಯ ರೀತಿಯಲ್ಲಿ ಅವರಿದ್ರು. ಜಾಗಟೆ ಜೋಳಿಗೆ ಮಾತ್ರ ಇಲ್ಲದೇ ಇದ್ದಿರಬಹುದು, ಆದರೆ ಅವರು ಸನ್ಯಾಸಿಯ ರೀತಿಯೇ ಕಂಡು ಬರ್ತಾ ಇದ್ರು. ಆರದಂತಿದ್ದ ಕರಿಯ ಗಡ್ಡ ಇವು ಆಗಿನ ನನ್ನ ವೇಷದ ಕೆಲವು ವೈಚಿತ್ರಗಳು. ಇದೇ ವೇಷದಲ್ಲಿ ಹೋಟೆಲ್ನಲ್ಲಿ ಕುಳಿತಿದ್ದ ನನ್ನನ್ನು ನೋಡಿ ಹಿಂದೆ ಒಬ್ಬನು, ಸುಮ್ಮನೆ ಕುಕ್ಕರ ಬಡಿದಿರಬೇಕು, ನಿನಗೆ ಸಂಬಳ ಕೊಡೋದು, ಹೋಗಿ ಬೇಗ ದೋಸೆ ತೆಗೆದುಕೊಂಡು ಬಾ ಎಂದಿದ್ದನು. ಕುಕ್ಕರ ಬಡಿದಿರೋಕೆ ಅಂದ್ರೆ ಸುಮ್ಮನೆ ಕೂತ್ಕೊಳ್ಳೋಕೆ ನಿನ್ಗೇನು ಸಂಬಳ ಕೊಡ್ತಿದ್ದಾರಾ ಇಲ್ಲಿ, ಹೋಗಿ ಒಳಗಡೆ ಹೋಗಿ ದೋಸೆ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಹೋಟೆಲ್ನಲ್ಲಿ ಅನೇಕ ಗ್ರಾಹಕರು ಬರ್ತಾರೆ. ಇವರು ಕೂಡ ಗ್ರಾಹಕರಾಗಿಯೇ ಅಲ್ಲಿ ಹೋಗಿದ್ರು. ಆಗ ಹಿಂದೆ ಬಂದಂತಹ ಒಬ್ಬ ಮನುಷ್ಯ ಗ್ರಾಹಕ ಇವ್ರ ಹತ್ರ ಕೇಳ್ತಾರೆ, ನೀನ್ ಯಾಕೆ ಸುಮ್ಮನೆ ಕೂತಿದ್ಯಾ ಇಲ್ಲಿ, ನಿನ್ಗೇನು ಕೆಲಸ ಇಲ್ವಾ, ಹೋಗಿ ಒಳಗಡೆ ಹೋಗಿ ದೋಸೆ ತೆಗೆದುಕೊಂಡು ಬಾ. ಅಂದ್ರೆ ಹೋಟೆಲ್ನಲ್ಲಿ ಕೆಲಸ ಮಾಡುವವನು ಇವನು ಅಂತ ಅವರು ಕೂಡ ತಪ್ಪಾಗಿ ತಿಳಿದುಕೊಂಡ್ರು. ನೋಡ್ಲಿಕ್ಕೆ ಇವರು ತುಂಬಾ ಕೊಳೆಯಾದ ಬಟ್ಟೆ ಎಲ್ಲ ಹಾಕಿದ್ರಲ್ಲ, ಹಾಗಾಗಿ ಜನರಿಗೆ ಪರಿಚಯನೂ ಕೂಡ ಆಗಿರಲಿಲ್ಲ. ನಾನು ದಾಸಯ್ಯನೆಂಬುದು ಜನರ ಮನಸ್ಸಿಗೆ ತಿಳಿಯಿತೆಂದು ನನಗೆ ಹೊಳೆದ ಕೂಡಲೇ ನನಗೆ ಉಂಟಾದ ಅವಮಾನ ಹೇಳತೀರದು. ಭೂಮಿಯು ಅಂದು ನನ್ನನ್ನು ಅಲ್ಲೇ ನುಂಗಿಕೊಂಡಿದ್ದರೆ ನನಗೇನೂ ದುಃಖ ಉಂಟಾಗುತ್ತಿರಲಿಲ್ಲ. ಅವರಿಗೆ ತುಂಬಾ ಬೇಸರ ಆಗ್ತದೆ. ಅವರನ್ನು ನೋಡಿ ಎಲ್ಲರೂ ನೋಡ್ತಾ ಇರ್ತಾರೆ, ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರೆ. ಆದರೆ ಹೋಟೆಲ್ನಲ್ಲಿ ನೋಡಿದಾಗ ಅವರಿಗೆ ಯಾರೋ ಹೋಟೆಲ್ನ ಸಪ್ಲೈಯರ್ ಅಥವಾ ಹೋಟೆಲ್ನ ಕೆಲಸದವ ಅಂತ ತಿಳಿದುಕೊಂಡ ಕೂಡಲೇ ತುಂಬಾ ಬೇಸರ ಆಗಿ ಅವರಿಗೆ ಆ ಭೂಮಿ ಅಲ್ಲೇ ನುಂಗಿ ಬಿಡಬಾರದೆ ಎನ್ನುವಷ್ಟು ಅವಮಾನ ಆಗಿ ಹೋಯ್ತಂತೆ.
ನಾನು ಏನು ಮಾಡಬೇಕೆಂದು ತೋರದೆ ಎರಡು ನಿಮಿಷ ಅಲ್ಲೇ ಸುಮ್ಮನೆ ನಿಂತು ಬಿಟ್ಟೆ. ಆ ಎರಡು ನಿಮಿಷಗಳಲ್ಲಿ ನೂರಾರು ಜನ ನನ್ನ ಎದುರಿಗೆ ಹೋದರು. ಅವರೆಲ್ಲರೂ ನನ್ನ ಗರುಡಗಂಬದ ಮೇಲೆ ದೃಷ್ಟಿ ಇದ್ದೀತೇ ಹೊರತು ಮತ್ತಾವುದರ ಮೇಲೆ ಇರಲಿಲ್ಲ. ಅವರು ನನ್ನ ಕಡೆಯೇ ನೋಡಿಕೊಂಡು ಹಾಸ್ಯ ಮಾಡುತ್ತಾ ಮಾತನಾಡುತ್ತಿರುವಂತೆ ತೋರಿತು. ಅವರು ಹೋಟೆಲ್ನಲ್ಲಿ ಕುಳಿತಿದ್ದಾಗ ಸುಮಾರಷ್ಟು ಜನ, ನೂರಾರು ಜನ ಒಂದೆರಡು ನಿಮಿಷದಲ್ಲಿ ಅವರ ಎದುರಿಗೆ ಹಾದು ಹೋದರು. ಅಂದರೆ ಅದು ಜನಜಂಗುಳಿ ಇರುವಂತಹ ಪ್ರದೇಶ, ಅಲ್ಲಿ ಎಲ್ಲರೂ ಆ ಕಡೆಯಿಂದ ಈ ಕಡೆ ಹೋಗ್ತಾ ಇದ್ರು. ಅವರದ್ದೆಲ್ಲರ ದೃಷ್ಟಿ ಅವರ ಮೇಲೆ ಇತ್ತು. ಆದರೆ ಅವರು ಯೋಚಿಸ್ತಾರೆ, ಅವರ ಮೇಲೆ ಏನು ಇದ್ದಿರಲಿಲ್ಲ, ನನ್ನ ಬಳಿ ಇದ್ದಂತಹ ಗರುಡಗಂಬದ ಮೇಲೆ ದೃಷ್ಟಿ ಇದ್ದಿತೇ ಹೊರತು ಮತ್ಯಾವುದರ ಮೇಲೂ ಇರಲಿಲ್ಲ. ಅವರು ನಾನು ಸುಂದರ ಎನ್ನುವುದನ್ನು ನೋಡ್ತಿರ್ಲಿಲ್ಲ, ನನ್ನ ಗರುಡಗಂಬವನ್ನೇ ನೋಡ್ತಾ ಇದ್ರು ಅನ್ನೋದನ್ನ ತುಂಬಾ ಬೇಸರ ಪಟ್ಕೊಳ್ತಾರೆ. ಅವರು ನನ್ನನ್ನು ನೋಡಿ ಹಾಸ್ಯ ಮಾಡುತ್ತಾ ಮಾತನಾಡುತ್ತಿರುವಂತೆ ತೋರಿತು. ನಮಗೆಲ್ಲ ಅನ್ನಿಸ್ತದೆ, ಯಾರೋ ನಮ್ಮನ್ನು ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ಅಳುಕಿದ್ರೆ ನಮಗನ್ನಿಸ್ತದೆ, ನಮ್ಮನ್ನು ನೋಡಿ ಬಹುಶಃ ಅವರೇನೋ ಮಾತಾಡ್ಕೊಳ್ತಾ ಇದ್ದಾರೆ, ನಮ್ಮ ಬಗ್ಗೆಯೇ ಮಾತಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಅವರು ಯಾವ ವಿಷಯವನ್ನು ಮಾತಾಡಿದ್ರು ನಮಗೆ ಗೊತ್ತಾಗೋದಿಲ್ಲ, ಆದರೆ ನಾವು ನಮ್ಮ ವಿಷಯವನ್ನೇ ಅವ್ರು ಮಾತಾಡ್ತಿದ್ದಾರೆ ಅಂತ ತಿಳ್ಕೊಳ್ತೇವೆ, ತಪ್ಪಾಗಿ ತಿಳ್ಕೊಳ್ತೇವೆ. ಹಾಳಾದ್ದನ್ನ ಬಟ್ಟೆಯಲ್ಲಾದರೂ ಸುತ್ತಿಕೊಳ್ಳೋಣ ಎಂದರೆ ಅದು ಎಣ್ಣೆಮಯವಾಗಿದ್ದುದರಿಂದ ಅದಕ್ಕೂ ಅವಕಾಶವಿರಲಿಲ್ಲ. ಹಾಗೂ ಹೀಗೂ ಮಲ್ಲೇಶ್ವರದ ಸಂಪಿಗೆ ರಸ್ತೆಯ ಗಲ್ಲಿಯಲ್ಲಿ ಹಾದು ನಮ್ಮ ಸ್ನೇಹಿತನ ಕೊಠಡಿಗೆ ಹೋಗಿ ಅದನ್ನು ಇಟ್ಟು ಸದ್ಯ ಬದುಕಿಕೊಂಡೆನೆಂದು ನಿಟ್ಟುಸಿರುಬಿಟ್ಟೆ. ಅವರು ಅದನ್ನ ಹಾಗೆ ತರುವುದಕ್ಕಿಂತ ಬಟ್ಟೆಯಲ್ಲಾದರೂ ಸುತ್ತಕೊಳ್ಬೋದಿತ್ತು ಈ ಗರುಡಗಂಬವನ್ನ ಅಂತ ಯೋಚಿಸಿದ್ರೆ, ಅದನ್ನ ಈ ಬಟ್ಟೆಯಲ್ಲಿ ಸುತ್ತಕೊಳ್ಳಿಕ್ಕೆ ಅದು ತುಂಬ ಎಣ್ಣೆ ಎಣ್ಣೆ ಆಗಿತ್ತು. ಆ ಗರುಡಗಂಬ ಎಣ್ಣೆಮಯವಾದ್ರಿಂದ ಅದನ್ನ ಬಟ್ಟೆಯಲ್ಲೂ ಸುತ್ತಲಿಕ್ಕಾಗ್ಲಿಲ್ಲ. ಹಾಗೂ ಹೀಗೂ ಅಂತೂ ಇಂತೂ ಅವರು ಮಲ್ಲೇಶ್ವರದಿಂದ ಮಲ್ಲೇಶ್ವರದ ಸಂಪಿಗೆ ರಸ್ತೆಯ ಗಲ್ಲಿಯಲ್ಲಿ ಬರ್ತಾರೆ. ಅಲ್ಲಿ ಅವರ ಸ್ನೇಹಿತನ ಕೊಠಡಿ ಇರ್ತದೆ. ಅಲ್ಲಿಂದ ಬಂದು ಒಂದು ಕಡೆಯಲ್ಲಿ ಆ ಗರುಡಗಂಬವನ್ನ ಇಟ್ಟು ಅವರು ನಿಟ್ಟುಸಿರು ಬಿಡ್ತಾರೆ. ಸದ್ಯ ಬದುಕಿದೆ, ಎಲ್ಲರ ಹೀಯಾಳಿಕೆಯಿಂದ ತಪ್ಪಿಸಿಕೊಂಡೆ ಎಂದು ನಿಟ್ಟುಸಿರು ಬಿಡ್ತಾರೆ. ಆ ಸ್ನೇಹಿತನ ಕೊಠಡಿಗೆ ಎಷ್ಟೋ ಜನರು ಬಂದರು. ಅವರಿಗೆಲ್ಲ ಅದರ ಮೇಲೆ ಕಣ್ಣು. ಎಲ್ಲರೂ ಹಾಸ್ಯ ಮಾಡುವವರೇ. ಒಬ್ಬನಂತೂ ನನಗೂ ಆ ಗರುಡಗಂಬಕ್ಕೂ ಸಂಬಂಧವಿಲ್ಲವೆಂದುಕೊಂಡು, ಹಾಳಾದ ದಾಸಯ್ಯ, ಯಾರಯ್ಯ ನಿನ್ನ ನಿನಗೆ ಈ ಗರುಡಗಂಬವನ್ನು ಕೊಟ್ಟವರು ಅಂತ ಗೇಲಿ ಮಾಡ್ತಾರೆ. ಸ್ನೇಹಿತನ ಕೊಠಡಿಗೆ ಬಂದರೂ ಕೂಡ ಇಲ್ಲಿ ಅವರಿಗೆ ಸುಖವಿಲ್ಲ. ಎಲ್ಲರ ಮೇಲೆ ಎಲ್ಲರಿಗೂ ಆ ಗರುಡಗಂಬದ ಮೇಲೆಯೇ ಕಣ್ಣು, ಅದರ ಮೇಲೆ ಹಾಸ್ಯವನ್ನ ಮಾಡುವವರೇ ಹೆಚ್ಚು. ಅಲ್ಲಿ ಇದ್ದಂತಹ ಒಬ್ಬ ಅಂತೂ ಗರುಡಗಂಬಕ್ಕೂ ತನಗೂ ಸಂಬಂಧವಿಲ್ಲವೆಂದುಕೊಂಡು, ಒಂದು ರೀತಿಯ ತಾತ್ಸಾರವಾಗಿ ಆ ಎರಡು ಮಾತುಗಳನ್ನು ಅಂತಾನೆ. ಹಾಳಾದ ದಾಸಯ್ಯ, ಯಾರಯ್ಯ ನಿನಗೆ ಗಂಟು ಬಿದ್ದೋನು? ಒಳ್ಳೆಯ ಸ್ನೇಹಿತರನ್ನೇ ಸಂಪಾದಿಸಿದ್ದೀಯೆ. ದಾಸಯ್ಯಗಳು, ಭಿಕ್ಷುಕರು, ಬುಡುಬುಡುಕೆಯವರು, ಗೋಪಾಳದವರು, ಇವರೇ ನಿನ್ನ ಸ್ನೇಹಿತರು. ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕಿತು ಎಂದನು. ತನ್ನ ನನ್ನ ಸ್ನೇಹಿತನ ಗಲ್ಲಿನ ಶಿಕ್ಷೆಗೆ ಗುರಿಯಾದ ನಿರಪರಾಧಿಯ ಮುಖದಂತೆ ಮುಖವನ್ನು ಮಾಡಿಕೊಂಡು ನನ್ನ ಕಡೆ ನೋಡಿದನು. ನಾನು ಮಂಕನಂತೆ ಸುಮ್ಮನಿದ್ದು ಬಿಟ್ಟೆ. ಅಲ್ಲಿ ಬಂದಂತಹ ಒಬ್ಬರು ತುಂಬ ಹೀಯಾಳಿಸ್ಕೊಂಡು ಮಾತಾಡ್ತಾರೆ. ಇಲ್ಲಿ ಕುಳಿತಿದ್ದಂತಹ ಕವಿ ಒಂದು ಕಡೆ ಕೂತಿದ್ದಾರೆ. ಆಗ ಅವ್ರು ಹೇಳ್ತಾರೆ, ಯಾರಯ್ಯ ನಿನ್ಗೆ ಗಂಟು ಬಿದ್ದವರು ಈ ದಾಸಯ್ಯ ಇವರು, ನಿಂದೆಲ್ಲ ಸ್ನೇಹಿತರು ಇದೇ ರೀತಿಯವರು, ದಾಸಯ್ಯರು, ಭಿಕ್ಷುಕರು, ಬುಡುಬುಡುಕೆಯವರು ಅಂದ್ರೆ ತುಂಬ ಕೀಳಾಗಿ ಅವರನ್ನ ನೋಡಿಕೊಂಡು ಹೇಳ್ತಾನೆ. ಏನು ಯೋಗ್ಯತೆನೋ ನಿನಗೆ, ಒಳ್ಳೆ ಸ್ನೇಹಿತರನ್ನ ಸಂಪಾದಿಸಿಕೊಳ್ಬೇಕು ಎನ್ನುವುದನ್ನ ಹೇಳ್ತಾರೆ. ಆಗ ಅವರ ಸ್ನೇಹಿತನಿಗೆ ಗಲ್ಲು ಶಿಕ್ಷೆಗೆ ಗುರಿಯಾದಂತೆ ಅನುಭವಿಸುವ ಒಂದು ನೋವಾಗ್ತದೆ. ಆ ನೋವನ್ನು ಅವರು ನಿರಪರಾಧಿಯ ಮುಖದಿಂದ ಇವರನ್ನ, ಕವಿಯನ್ನ ನೋಡಿ ಸುಮ್ಮನಿದ್ದು ಬಿಡ್ತಾರೆ. ಅಲ್ಲಿ ಅವರನ್ನ ನೋಡಿ ಇವರೂ ಕೂಡ ಮಂಕನಂತೆ ಸುಮ್ಮನಿದ್ದು ಬಿಡ್ತಾರೆ. ಗೆಳೆಯನಿಗೂ ಬೇಸರವಾಯಿತೆಂದು ನಮ್ಮ ಕವಿಗಳಿಗೂ ಬೇಸರವಾಗ್ತದೆ. ಹಾಗೆ ಅವರು ಸುಮ್ಮನೆ ಕುಳಿತು ಬಿಡ್ತಾರೆ. ಗರುಡಗಂಬದ ಮೇಲೆ ಕೆಲವು ಕಾಗದಗಳನ್ನಾದರೂ ಮುಚ್ಚೋಣವೆಂದರೆ ಜನ ಆ ಕೊಠಡಿ ಬಿಟ್ಟು ಹೊರಕ್ಕೆ ಹೊರಡಲೇ ಇಲ್ಲ. ಅವರೆದುರಿಗೆ ಮುಚ್ಚಿದರೆ ನಾನೇ ಎಂದು ಅವರಿಗೆ ಪೂರ್ತಾ ಗೊತ್ತಾಗಿ ಬಿಡುವುದಲ್ಲ ಎಂಬ ಭಯದಿಂದ ನಾನು ಮುಚ್ಚಲೇ ಇಲ್ಲ. ಆ ಜಾಗವನ್ನು ಬಿಟ್ಟು ಹೊರಕ್ಕೆ ಹೊರಡುವುದಕ್ಕೆ ಕೂಡ ನನಗೆ ಬುದ್ಧಿ ಹೊಳೆಯಲಿಲ್ಲ. ಭಯಂಕರವಾದ ಆಪಾದನೆಗಳಿಗೆ ಗುರಿಯಾದವನು ಹೇಗೆ ನಿರುತ್ಸಾಹದಿಂದ ಬಂದುವನ್ನೆಲ್ಲ ಸಹಿಸಲು ಸಿದ್ಧವಾಗಿರುತ್ತ ಸಿದ್ಧನಾಗಿರುವನೋ, ನಾನು ಆ ರೀತಿ ಬಂದ ಅನ್ಯಾಯವನ್ನೆಲ್ಲ ಸಹಿಸಲು ಸಿದ್ಧನಾಗಿ ಕುಳಿತು ಬಿಟ್ಟೆ. ಅವರು ಗೆಳೆಯನ ರೂಮ್ನಲ್ಲಿದ್ರಲ್ಲ, ಅಲ್ಲಿ ಕಾಗದಗಳನ್ನಾದರೂ ಮುಚ್ಚಿ ಆ ಗರುಡಗಂಬವನ್ನ ಮುಚ್ಚಿಡೋಣ ಯಾರಿಗೂ ಕಾಣಿಸದಂತೆ ಅಂತ ಎಣಿಸಿದ್ರೆ ಅಲ್ಲಿ ಬಂದಂತಹ ಜನ ಕೊಠಡಿ ಬಿಟ್ಟು ಹೊರಡೆ ಹೊರಡುವ ಮಾತೇ ಇರಲಿಲ್ಲ. ಅವರೆಲ್ಲ ಅಲ್ಲೇ ಕೂತು ಹರಟೆ ಮಾಡ್ತಾ ಇದ್ರು. ಅದನ್ನು ಮುಟ್ಟಿದ್ರೆ ನಾನೇ ಅದನ್ನು ತಂದವನು, ನಾನೇ ಆ ದಾಸಯ್ಯ ಎನ್ನುವುದನ್ನ ಅವರಿಗೆ ತಿಳಿಸಿಕೊಟ್ಟಂಗಾಗ್ತದೆ ಅಂತ ಹೇಳಿ ಇವರು ಅದನ್ನು ಮುಟ್ಟುವ ಗೋಜಿಗೂ ಕೂಡ ಹೋಗುವುದಿಲ್ಲ. ಅವರು ಭಯದಿಂದ ಅದನ್ನ ಅಲ್ಲೇ ಇಟ್ಟು ತಾನು ಒಂದು ಕಡೆ ಕುಳಿತುಕೊಳ್ತಾರೆ. ಅವರ ಬುದ್ಧಿಗೆ ತಾನು ಹೊರಗಡೆ ಹೋಗಬಹುದು ಅನ್ನುವಂತಹ ಯೋಚನೆ ಕೂಡ ಹೊಳೆಯಲೇ ಇಲ್ಲ. ಭಯಂಕರ ಆಪಾದನೆಗೆ ಗುರಿಯಾದವನು ಹೇಗೆ ಒಂದು ರೀತಿ ಯಾವುದೇ ಉತ್ಸಾಹ ಇಲ್ಲದೆ, ಅಂದರೆ ನಿರುತ್ಸಾಹದಿಂದ ಯಾವುದು ಬಂತು ಅದನ್ನು ಸಹಿಸ್ತಾನೋ ಅದೇ ರೀತಿ ತನ್ನ ಪರಿಸ್ಥಿತಿಯನ್ನ ಮಾಡಿಕೊಂಡು ಒಂದು ಮೂಲೆಯಲ್ಲಿ ಹಾಗೆಯೇ ಕುಳಿತು ಬಿಡ್ತಾರೆ.
ರಾತ್ರಿ ಹತ್ತು ಗಂಟೆ ರೈಲಿಗೆ ನಾನು ಹೊರಡಬೇಕಾಗಿತ್ತು. ಆ ಹೊತ್ತಿಗಾದರೂ ಬಂದಿದ್ದವರು ನನ್ನ ಸ್ನೇಹಿತನ ಕೊಠಡಿಯನ್ನು ಬಿಟ್ಟು ಹೊರಡಬಹುದೆಂದು ನಿರೀಕ್ಷಿಸುತ್ತಿದ್ದೆ. ಒಂಬತ್ತೂವರೆ ಗಂಟೆವರೆಗೂ ಕಾದರೂ ಆ ಪಾಪಿಗಳು ಆ ಕೊಠಡಿಯನ್ನು ಬಿಟ್ಟು ಹೊರಕ್ಕೆ ಹೊರಡಲಿಲ್ಲ. ನಾನು ವಿಧಿಯಿಲ್ಲದೆ ಅವರ ಎದುರಿಗೆ ತಿರುಪೆಯ ಕಂಬವನ್ನು ಹೊತ್ತುಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದೆನು. ಗರುಡಗಂಬವನ್ನು ಹಿಡಿದುಕೊಂಡು ಆ ಸ್ನೇಹಿತರ ಎದುರೇ ಇವರು ಆ ಸ್ನೇಹಿತರ ಕೊಠಡಿಯಿಂದ ಹೊರಡಬೇಕಾಗ್ತದೆ. ಯಾಕೆಂದ್ರೆ ಹತ್ತು ಗಂಟೆಗೆ ಅವರಿಗೆ ರೈಲಿದೆ, ಒಂಬತ್ತೂವರೆ ಗಂಟೆವರೆಗೂ ಕಾದರೂ ಕೂಡ ಆ ಅವರ ಸ್ನೇಹಿತನ ಸ್ನೇಹಿತರು ಆ ಕೊಠಡಿಯಿಂದ ಹೊರಗೆ ಹೋಗಲೇ ಇಲ್ಲ. ಆಮೇಲೆ ಏನು ಮಾಡುದು, ಹತ್ತು ಗಂಟೆಗೆ ರೈಲು ಅವರನ್ನು ಬಿಟ್ಟು ಹೋಗ್ತದೆ ಅಂತ ಹೇಳಿ ಅವರು ವಿಧಿ ಇಲ್ಲದೆ ಅವರೆದುರಿಗೆ ಆ ಗರುಡಗಂಬವನ್ನ ಹೊತ್ತುಕೊಂಡು ರೈಲ್ವೆ ಸ್ಟೇಷನ್ಗೆ ಬರ್ತಾರೆ. ನಾನು ಕುಳಿತ ಗಾಡಿಯಲ್ಲಿ ಒಬ್ಬ ದೊಡ್ಡ ಮನುಷ್ಯನು ಕುಳಿತಿದ್ದನು. ನಾನು ಬೆಂಚಿನ ಕೆಳಗೆ ಇಟ್ಟ ಗರುಡಗಂಬದ ಕಡೆಯೇ ಅವನು ನೋಡುತ್ತಿದ್ದನು. ಅವನೂ ನನ್ನನ್ನು ದಾಸಯ್ಯನೆಂದು ತಿಳಿಯಬಾರದೆಂದು ನಾನು ಅವನೊಂದಿಗೆ ಇಂಗ್ಲಿಷ್ನಲ್ಲಿ ಮಾತನಾಡಲು ಪ್ರಾರಂಭಿಸಿದೆ. ಆದರೂ ಅವನು ನನ್ನ ವಿಷಯದಲ್ಲಿ ಅಸಮಾಧಾನದಿಂದಲೇ ಮುಖವನ್ನು ಗಂಟು ಹಾಕಿಕೊಂಡಿದ್ದನು. ಯಾವತ್ತೂ ಹಾಗೆ ಇಲ್ಲ, ನಾವು ಯಾರೋ ನಮ್ಮ ಬಗ್ಗೆ ತಿಳಿದುಕೊಳ್ತಾರೆ, ತಪ್ಪು ಅಭಿಪ್ರಾಯ ತಿಳ್ಕೊಳ್ತಾರೆ ಅಂತ ನಾವು ಏನನ್ನೋ ಮಾಡ್ಲಿಕ್ಕೆ ಹೋಗ್ತೇವೆ. ಅವರು ರೈಲಿನಲ್ಲಿ ಕುಳಿತಾಗ ಅವರ ಬೋಗಿಯಲ್ಲಿ ಒಬ್ಬ ದೊಡ್ಡ ಮನುಷ್ಯ ಕುಳಿತಿದ್ನಂತೆ. ಅಂದ್ರೆ ಶ್ರೀಮಂತ ಇರ್ಬೋದು ಅಥವಾ ಕಲಿತವನಿರ್ಬೋದು. ಅವರು ತಾನು ತಂದಿದ್ದ ಗರುಡಗಂಬವನ್ನ ತನ್ನ ಬೆಂಚಿನ ಕೆಳಗೆ ಇಟ್ಕೊಳ್ತಾರೆ. ಅಂದ್ರೆ ಅವರು ಕೂತಂತಹ ಸೀಟಿನ ಕೆಳಗೆ ಆ ಗರುಡಗಂಬವನ್ನ ಹಾಕ್ತಾರೆ. ಆಗ ಎದುರಿಗಿರುವ ದೊಡ್ಡ ಮನುಷ್ಯ ಇವರನ್ನ ದಾಸಯ್ಯನೇ ಅಂತ ಒಂದು ರೀತಿ ಅಸಮಾಧಾನದಿಂದ ನೋಡಿದ ರೀತಿ ಅನ್ನಿಸ್ತದೆ ಅವರಿಗೆ. ಆಗ ಅವರಿಗೆ ನಾನು ದಾಸಯ್ಯ ಅಲ್ಲ ಎನ್ನುವುದನ್ನ ತಿಳಿಸ್ಬೇಕು ಅಂತ ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ಆಗ ಎದುರಿಗೆ ಕುಳಿತಂತಹ ವ್ಯಕ್ತಿ ಅವನು ಮುಖಗಂಟಾಕಿಕೊಂಡೇ ಇವರ ಹತ್ರ ಮಾತಾಡ್ತಾನೆ. ಅಂದ್ರೆ ಅವನಿಗೂ ಕೂಡ ಇವರು ದಾಸಯ್ಯನೇ ಎನ್ನುವಂತಹ ಒಂದು ವಿಷಯ ಮನದಟ್ಟಾಗ್ತದೆ. ಆ ಹಾಳಾದ ಗರುಡಗಂಬವನ್ನ ತಲೆ ಕೆಳಗಾಗಿ ಹಿಡಿದುಕೊಂಡು ನಮ್ಮೂರ ಸ್ಟೇಷನ್ನಲ್ಲಿ ಇಳಿದು ಆದಿ ಕರ್ನಾಟಕದ ಭಜನೆ ಮಂದಿರದ ಕಡೆಗೆ ಕತ್ತಲೆಯಲ್ಲಿ ಓಡುತ್ತಿದ್ದೆ. ಸ್ಟೇಷನ್ ಮಾಸ್ಟರು, ಅದ್ಯಾರೋ ದಾಸಯ್ಯ ಟಿಕೆಟ್ ಇಲ್ಲದೆ ಆ ಕಡೆಯಿಂದ ಓಡ್ತಿರೋನು ಎಂದು ಕೂಗಿದನು. ನನ್ನ ಹೊಟ್ಟೆಯಲ್ಲಿ ಅಡಗಿದ್ದ ಸಿಟ್ಟೆಲ್ಲವೂ ಹೊರಗೆ ಬಂದು ನಿಮ್ಮಪ್ಪ ದಾಸಯ್ಯ ಎಂದು ಟಿಕೆಟನ್ನು ಎಸೆದು ದೆವ್ವ ಹಿಡಿಯಲ್ಪಟ್ಟವನಂತೆ ಮನೆಗೆ ಓಡಿ ಹೋದನು. ಇವರು ಹಾಗೋ ಹೀಗೋ ಮಾಡಿಕೊಂಡು ಆ ಗರುಡಗಂಬವನ್ನ ಅವರ ಊರಿನ ಸ್ಟೇಷನ್ನಲ್ಲಿ ಇಳಿಸ್ಕೊಳ್ತಾರೆ. ಅದನ್ನ ತಲೆ ಕೆಳಗಾಗಿ ಹಿಡಿದುಕೊಂಡು, ಸರಿಯಾಗಿ ಹಿಡಿದುಕೊಂಡ್ರೆ ದಾಸಯ್ಯ ಅಂತ ಕನ್ಫರ್ಮ್ ಆಗಿ ಎಲ್ಲರಿಗೂ ಗೊತ್ತಾಗ್ತದೆ ಅಂತ ಹೇಳಿ ಅದನ್ನ ಉಲ್ಟಾ ಹಿಡ್ಕೊಳ್ತಾರೆ. ತಲೆ ಕೆಳಗಾಗಿ ಹಿಡಿದುಕೊಂಡು ಆದಿ ಕರ್ನಾಟಕ ಭಜನೆ ಮಂದಿರದ ಹತ್ರ ಕತ್ತಲೆಯಲ್ಲಿ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಅವರಿಗೀಗ ಸಾಕಾಗಿ ಹೋಗಿದೆ. ಗರುಡಗಂಬವನ್ನ ಹಿಡಿದು ಬೆಂಗಳೂರಿನಿಂದ ಅವರ ಊರಿಗೆ ಬಂದ್ ಬರುವುದು ತುಂಬಾ ಕಷ್ಟದಾಯಕ ಆಯಿತು.
ಸ್ಟೇಷನ್ ಮಾಸ್ಟ್ರು ಅಲ್ಲಿ ಯಾರೋ ಕತ್ತಲೆಯಲ್ಲಿ ಓಡ್ತಾ ಇರುವುದನ್ನ ನೋಡಿ, ಅದ್ಯಾರೋ ಅದು ದಾಸಯ್ಯ ಟಿಕೆಟ್ ಇಲ್ಲದೆ ಆ ಕಡೆಯಿಂದ ಓಡ್ತಿರೋದು ಅಂತ ಹೇಳ್ತಾರೆ. ಇಷ್ಟರವರೆಗೆ ಅವರು ಸಹಿಸಿಕೊಂಡಿದ್ದಂಥ ಸಿಟ್ಟೆಲ್ಲ ಹೊಟ್ಟೆಯಲ್ಲಿ ಹಾಗೇ ಇತ್ತಲ್ಲ, ತುಂಬ ಅವರಿಗೆ ನೋವಾಗಿತ್ತಲ್ಲ, ಅದನ್ನ ಅವ್ರು ಹೊರಗೆ ಹಾಕ್ಲಿಕ್ಕೆ ನಾನು ದಾಸಯ್ಯ ಅಲ್ಲ ನಿಮ್ಮಪ್ಪ ದಾಸಯ್ಯ ಅನ್ನೋ ರೀತಿಯಲ್ಲಿ ನಿಮ್ಮಪ್ಪ ದಾಸಯ್ಯ ಎಂದು ಟಿಕೆಟ್ ಅನ್ನು ಎಸೆದು ದೆವ್ವ ಹಿಡಿಯಲ್ಪಟ್ಟವನಂತೆ, ಅಂದ್ರೆ ತುಂಬ ರಭಸವಾಗಿ ಏನೋ ಒಂದು ರೀತಿ ವಿಚಿತ್ರ ಶಕ್ತಿ ಮೈ ಮೇಲೆ ಬಂದಂತೆ ಅವರು ಮನೆಯ ಕಡೆಗೆ ಓಡಿ ಹೋದರು. ನೋಡಿದ್ರಲ್ಲ ಮಕ್ಕಳೇ, ಗರುಡಗಂಬದ ದಾಸಯ್ಯ ಗೊರೂರು ರಾಮಸ್ವಾಮಿಯವರು, ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಂತಹ ಒಂದು ಕೃತಿ. ಹೇಗೆ ನಾವು ಕೆಲವೊಂದು ಸಮಯದಲ್ಲಿ ನಮ್ಮತನವನ್ನ ಬಿಟ್ಟುಕೊಂಡು ನಮ್ಮದಲ್ಲದ ತಪ್ಪಿಗೆ ಹೇಗೆ ನಾವು ಪೇಚಿಗೆ ಸಿಲುಕು ಹಾಕ್ಕೊಳ್ತೇವೆ ಅಂತ ಈ ಕಥೆಯಲ್ಲಿ ನಿಮಗೆ ಚೆನ್ನಾಗಿ ಅರ್ಥ ಆಗಿರಬೇಕು. ನಮಸ್ಕಾರ.